ಹೋಗ್ತೀರ? ಮಾಡ್ತಾನ ತಡಿ. ಅರೇ ಮೀನಾಕ್ಷಿ, ಪರವ, ರೇಣವ, ಪಾತವ, ಇವ ಬಂದೇ ಇಲ್ಲಿ ಬಿಡುವ ಮನಿ ಕಡೆ. ಇಲ್ಲಿ ಬಿಡ್ಬೆ, ಹತ್ತಿ ಹೊಲ ಕುಣಿತಾವ. ಈಗ ಒಟ್ಟ ದುಡಿಮಿ ನಿನ್ ಮನ್ಯಾಗ ಬಂದ್ ಕುಂತ್ರ ಏನ್ ಸಿಗ್ತತಿ? ಏನ ಅಂತೀರ್ವ, ಯಾಕ ಕಿವಿ ಇತ್ತಿತ್ಲಾಗ ಕೇಳಬಲ್ಲು ವಯವ. ಕುಂದ್ರಿ, ಕುಂದ್ರಾಕ ಏನೈತಿ, ಹೊಲದ ಕಡೆನ ಹೊಕ್ಕೆ ತಗೋ. ಏನ ಅಂತೀರಿ? ಏನಿಲ್ಲ, ನಮ್ ಲಕ್ಷ್ಮವ್ವ ಹೊರಗ್ ಹೋಗ್ಯಾಳ, ಇಲ್ಲೇ ಬರ್ತಾಳ, ಚಾ ಕಿಟ್ಟ ಅಂತ. ಯವ್ವ, ಚಾ ಮಾಡಿ ಕುಡಿಯನ ಕುಡಿದು ಹೊಲಕ್ ಹೋಗುವಂತ್ರಿ. ಏನ ಕುಂದ್ರಿ, ಯಾಕ ಅವಸರ ಮಾಡ್ತೀರಿ? ಬೇಷಾತ್ ಬಿಡು, ಚಾ ಕಿಟ್ಟ ಅಂತ ಚಾ ಕುಡ್ದ ಹೋಗುನಂತ. ಹೌದ್ ತಗೋ ಪರಕ, ಹಂಗ ಮಾಡೋನು. ಲಕ್ಷ್ಮಕ್ ಬರ ಮಟ ಕುಂತ ಬಿಡೋನು. ಅದೇ ರೇಣುದಕ್ಕ, ಪಾರುಂದಕ್ಕ, ಒಂದ್ ಕಪ್ ಚಾ ಸಂಬಂಧ ಮತ್ತೆ 200 ರೂಪಾಯಿ ದುಡ್ಮಿಗ ಹಾಳಾಗ್ತೈತಿಲ್ಲ ರೀ ಮತ್ತೆ. ಬರೀ ಮತ್ತೆ ಎಲ್ಲಾರು ಕೂಡಿ ಹೊಲಕ್ ಹೋಗ್ಬಿಡುನು, ಮತ್ತೆ ಹತ್ತಿ ಬಿಡ್ಸುನಂತ, ಮತ್ತೆ ಆಮೇಲೆ ಲಕ್ಷ್ಮೀ ಅಕ್ಕ ಬರ್ತಾರು. ಹೌದ್ ಬಿಡ ಪರಕ, ಸುಳ್ಳ ಕೆಲ್ಸ ಕೆಟ್ಟು ಒಂದ್ ಕಪ್ ಚಾ ಆಶೆಕ ಏನ ಅಂತಾರಲ್ವೇ, ದುಡಿಮೆ ಹಾಳು ಮತ್ತೆ ಹುಂಟುಟ್ಲೆ ಕೈ ಬಿಡ್ತಾರ ಕತ್ಲಕ್ಕೈತ ಅಂತ ಹೇಳಿ. ಅದಕ್ಕ ನಡ್ರಿ ಹೊಲಕ್ಕ ಹೋಗುನಂತ. ಮೀನಾಕ್ಷಿ ತಡಿಯಲೇ ಒಟ್ಟೆ, ಹತ್ತಿ ಹೊಲ ಎಲ್ಲ ಹೋಕ್ಕವ, ಅಲ್ಲೇ ಇರ್ತಾವ. ಲಕ್ಷ್ಮಣ್ ಸಸ್ತ್ಯಾರ ಒಬ್ರು ಇಲ್ಲಿ ಮನ್ಯಾಗ ಏನ ಗದ್ಲಾಗೈತ್ಲೆ, ಎದಕ್ಕ ಸಸ್ತ್ಯಾರ ಮನಿ ಬಿಟ್ಟು ಹೋಗ್ಯಾರ, ಒಟ್ಟು ವಿಷಯ ತಿಳ್ಕೊಂಡು ಹೋಗೋಣಂತ. ಯವ್ವ ಪಾರಕ್ಕ, ಶಾಂತಮ್ಮ ಇಲ್ಲೇ ಕುಂತಾಳ, ಹೊಕ್ಕಿ ಮುಂದ ಅವ್ರ ಮನಿ ಚಾಡನ ಮಾತಾಡ್ತಿಲ್ಲ ಯವ್ವ, ಗೊಟ್ಟುಳ್ ಗದಿಗೆ ಬಿಡು ನೀನು. ಮೀನಾಕ್ಷಿ ಈಗ ಅಂದಿಲ್ಲನ, ಆ ಮುದುಕಿ ಕಿವಿಯಾಗಿಂದ ತುರ್ಕೊಳ್ಳೋದು ಎಲ್ಲೇ ಕಳ್ದ ಅಂತ ಏನು ಕೇಳೋದಿಲ್ಲ ಆಕಿಗೆ. ಆ ಮೀಸೇನ್ ಇದ್ರ ಆಟ ಅಲ್ಲಿಲ್ಲನ. ಲಕ್ಷ್ಮಕ್ಕ ಮುಂಜಾನೆ ಹಿತ್ತಲ್ದಾಗ ಅಂದಾಳ ಅಂತ ಹೇಳಿ ಆ ಮುದುಕಿ ಮಿಷನ್ ಕಳ್ಕೊಂಡಾಳ, ಎಲ್ಲಿ ಬಿದ್ದತೆ ಏನ ತಲಿ ಒಡ್ಕೊಳ್ಳೋದ್ರಾಗ ಸಾಕಾಗಿ ಹೋಗೈತ್ ನೋಡುವ ನಮ್ಮ ಅತ್ತಿ ಕಾಲಾಗ ಕಿವಿ ಅನ್ನವು ಗೋಡೆಗೆ ಅಂತ ಹೇಳಿ. ಅರೇ ಜಾನದ ಪಾರಂದಕ್ಕ, ಮೀನಾಕ್ಷಿಂದಕ್ಕ, ರೇಣುದಕ್ಕ, ನಮ್ಗೆ ಎದಕ್ ಬೇಕ್ರಿ ಅವ್ರದ್ದು ಮನಿದ ವಿಷಯ? ಮತ್ತೆ ಅವ್ರದ್ದು ಮನ್ಯಾಗ ಯಾರ ಅದಾರ ಏನ ಒಳಗ ಮತ್ತೆ ಕೇಳ್ಕೊಂಡು ಬೈದ್ಗಿದಾರ ಮತ್ತೆ ನೋಡ್ರಿ ಮತ್ತೆ. ಪಾತಿ ತಣ್ಣ ಕುಂದ್ರಲೆ. ಅಲ್ಲ, ಇದ್ದಿದ್ ಮೂರ್ ಮಂದಿ ಸಸ್ಯಾರ ಮೂರ್ ದಿಕ್ಕಿಗೆ ಹೋಗ್ಯಾರ, ಯಾರು ಇರ್ಬೇಕು ಕೇಳಿಸ್ಕೊಳಕ? ಅಕ್ಕ ನೀವ್ ಒಬ್ಬಾಕಿ ಮಾತಾಡಂಗಿರ್ಲಿವ, ಮತ್ತ ನಮ್ಮ ಮೇಲೆ ಬರ್ತೈತ್ವಾ, ಬ್ಯಾಡ ತಡಿ. ಮತ್ತ ಗೌಡ್ರು ಗಂಡ್ಮಕ್ಳು ಯಾರ ಒಳಗ ಕೋಲ್ಯಾಗ ಮಕ್ಕೊಂಡಾರ ಏನ? ಅಯ್ಯೋ ಬಳೆವ, ಗೌಡ ಮನಿ ಹಿಡಿದು ಮಕ್ಕೊಂತಾನ, ಮುಗಿತ್ ಕತಿ. ಈಗ ದೌಡ್ ಮಾಡಿ ಹತ್ತಿ ಹೊಲಕ್ಕ ಹೋಗಿರ್ತಾನ, ಒಂದ್ ಗಂಟೆ ಹತ್ತಿನ ಬಿಡಿಸ್ತವನ, ಯಾರ್ದಾರ ಮ್ಯಾರ್ಯಾಗ ಮುಚ್ಚಿಡ್ತಾನ. ಅದನ್ನ ಮುಚ್ಚಿಟ್ಟು ಏನ್ ತಿತ್ತಾಗ ಹೊಳ್ಳತ್ಲೇನ ಅತ್ತಾಗ ಹೋಗಿ ಮಾರಾಕ್ ಹಾಕಿ ಸೀದಾ ಎಣ್ಣೆ ಅಂಗಡಿಗೆ ಹೋಗ್ತಾನ ನೋಡುವ. ಎಲ್ಲ ಹಡಿಬಿಟ್ಟಾರ, ನಿಮ್ದ ನಿಮಗ್ ಗೊತ್ತಿಲ್ಲ. ಆ ನನ್ನ ಸೊಸಿ ನನ್ನ ಮಗಂದು ಚಾಡ ಮಾತಾಡಕತ್ತಾರ. ಹಾ ಹಾ ಮಾತಾಡ್ರಿ ಬಿಂಜಾಲಾರ ಮಾಡ್ದ ನಿಮ್ಮನ್ನ. ಅಯ್ಯೋ ಪರಕ, ಜಗ್ಗ ಕಂಡಾ ಬಟ್ಟಿ ಕುಸ್ಬಿ ಬೆದಾರ ಓಸನು ಹಂಗ ಗಾಣಕ್ ಹಾಕಿ ಹಾಕಿ ಎಣ್ಣೆ ತಗೊಂಡ್ಬರ್ತಾರ ತಗಿ. ಅವ್ರು ಕೊಳ್ಳಂಗಿಲ್ಲ ಮಾರಕ ಅಂಗಡಿಯಾಗಿಂದ ಎಣ್ಣಿನ. ಯವ್ವ ಮೀನಾಕ್ಷವ್ವ, ಎಣ್ಣೆ ಅಂದ್ರ ಅಡ್ಗಿಗೆ ಹಾಕದಲ್ಬೆ, ಹೊಟ್ಟಿಗೆ ಹಾಕದ. ಹೊಟ್ಟಿಗೆ ಹಾಕದ ಏನ್ ಮೀನಾಕ್ಷಿ ಏನ ಶಾಣ್ಯರ್ನ್ಯಾಗ ಶಾಣೆನೂ ಅಲ್ಲ, ದಡ್ರನ್ಯಾಗ ದಡ್ಡನೂ ಅಲ್ಲ. ಏ ಮೀನಾಕ್ಷಿಂದಕ್ಕ ಅಷ್ಟು ಗೊತ್ತಿಲ್ಲ ಏನ್ರಿ ನಿಮ್ಗೆ? ಮತ್ತೆ ಎಣ್ಣೆ ಅಂದ್ರೆ ನೋಡ್ರಿ ಶೆರೆಗ ಅಂತಾರ ನೋಡ್ರಿ, ಶೆರೆಕ ಎಣ್ಣೆ ಅಂತಾರನ? ಆ ಎಣ್ಣೆದು ನಾ ಹೇಳ್ತೇನಿ, ನೀ ನೋಡಿದ್ರೆ ಯಾವ್ದ ಎಣ್ಣೆದ್ ಮಾತಾಡಕುಂತಿ ತಾಯಿ. ಅರೆ ಅಮ್ಮಾಗೆ ನೋಡ್ರಿ, ಮತ್ತ ಸಾಲ ಸುಲಗ ಮಾಡಿ ಹೊಲ ಮಾಡ್ಯಾರು, ಮತ್ ಹಿಂಗ ಕದ್ದ ಕದ್ದ ಮಾರಿದ್ರ ಮನ್ಯಾನ್ ಮಂದಿಗ ಮತ್ ಏನ್ ಮಾಡ್ಬೇಕು? ಪೀಕದ ಲಾಭ ಹೆಂಗ್ ತೆಗಿಬೇಕು, ಖರ್ಚ್ ಹೆಂಗ್ ತೆಗಿಬೇಕು, ಮತ್ತ ಆಳಿಗೆ ಏನ್ ಕೊಡ್ಬೇಕು, ಮತ್ತ ಹೊಟ್ಟಿಗೆ ಏನ್ ತಿನ್ಬೇಕು, ಕದ್ದ ಕುಡಿಯೋರ್ಗೆ ಏನ್ ಮಾಡ್ಬೇಕು? ಹಾ ಹೌದಾ ಯವ್ವ, ಹತ್ತಿಲದ ಮನಿ ಸಸ್ತ್ಯಾರ ಅಂದ್ರ ಇವ್ರನ್ನ ನೋಡಿ ಅಂದಾರ ನೋಡು. ಈಕಿದ ನೋಡಿಯವ್ವ ಬಿಂಜಾಲಿ ಪಾರಿ ಬಾಳೆ ಮಾಡಕ್ ಬಂದು ಒಂದ್ ವರ್ಷ ತುಂಬ್ಲಿಲ್ಲ ನೋಡ ಯವ್ವ. ಅತ್ತಿ ಮಾವನ್ನ ಇಬ್ಬರನ್ನು ನುಂಗಿ ನೀರ್ ಕುಡಿದ್ಲ ಆಕಿ ಅತ್ತಾಗ್ನಾಕಿ. ಯವ್ವ ನಮ್ಮಕ್ಕ ಚಲೋ ಐತಿ ರೇಣಿ. ಹಾ, ಅತ್ತಿನ ಯವ್ವ ಬೇಡದ ಮೂಲೆ ಕುಂದ್ರಿಸ್ಬಿಟ್ಟಾಳ ಅವೇ. ಅದೇನಿಲ್ಲ, ಎರಡು ರೊಟ್ಟಿ ತಿನ್ನಕಷ್ಟ ಬಾಯಿ ತೆಗಿತೈತೆ ಅತ್ತಿ. ಬೇರೆ ಎದಕ್ಕರ ತೆಗದ್ರ ಈ ಬಿಂಜಾಲಿ ಕೈಯಾಗ ಆ ಮುದುಕಿಗೆ ಉಳಗಾಲನ ಇಲ್ಲ. ಈಕೆದ ನೋಡೆಯವ್ವ ನಸಗುನ್ನಿ ಹಗರಿಲಿಕ್ಕಿ ಪಾತಿ. ಪಾಪ ರೂಬಿನವ ಎಷ್ಟು ಚಂದ ನಡ್ಕೊಂಡಾಳ ನಮ್ ಕೂಟ. ಇದು ಎಂದ ಬಾಳೆ ಮಾಡಕ್ ಬಂತ ಆ ಮುದುಕಿನ ಮುರ್ದ ಹತ್ಕ್ಯಾಳ ನೋಡು. ಹಾ, ಸಿರ್ಕುಂಬ ಕೊಡ್ತಿದ್ಲು ವರ್ಷ ಹಬ್ಬದಾಗ. ಈಕೆ ಎಂದ ಬಂದ ಕಾಲಿಟ್ ನೋಡು, ಒಂದಲಿಂದ ನಮ್ಮ ಮನೆಗೆ ಸಿರ್ಕುಂಬ ಬರುದಿಲ್ಲ. ಹಾ, ಈಗ ಅತ್ತಿನ ಏನೇನು ನಡೆಸ್ಕೊಡೋದಿಲ್ಲ ಈಕಿ. ಇನ್ನ ಈಕಿದ ನೋಡು, ಎಂದ ಮಳಿ ಬಡದ್ ಬಂದ ಒಂದಲಿಂದ ಒಂದು ಲಕ್ಷಣವಾಗಿ ಸೀರೆ ಉಟ್ಕೊಂಡಿದ್ದ ನೋಡಿಲ್ಲ. ಆಗಿದ್ರು ಅದೊಂದು ಹಳದಿ ಪ್ಯಾಂಟ್, ಅದೊಂದು ನೀಲಿ ಅಂಗಿ, ಇದನ್ನ ಬಿಟ್ರೆ ಏನೇನು ಸಡಗ್ರಿ ನೋಡಿದ್ರು ಮೀನಾಕ್ಷ ಒಂದು. ಆ ಅತ್ತಿ ಹಾಕನಾಕಂದ್ರ ಅಕ್ಕಿಗಿಂತ ಈಗ ಹಾಕನಾಕದ. ಪರಕ ರೇಣುಕ, ಯಾಕ ನಂದು ಬಲಗಣ್ಣ ಹಾರಾಕುಂತೇವ. ಬ್ಯಾಡ್ ನಡ್ರೇವ, ಹೊಲಕ್ ಹೋಗ್ಬಿಡೋಣ, ಸುಮ್ನೆ ಹತ್ತಿ ಬಿಡ್ಸನಂತ. ಲಕ್ಷ್ಮಕ್ ಬರೋ ಮಟ ಶಾಂತಮ್ಮಗ ಒಟ್ಟು ಸನ್ನಿ ಮಾಡಿ ಹೇಳಿ ಹೋಗೋಣಂತ. ಅಯ್ಯ ತಣ್ಣ ಕುಂದ್ರ, ಎದಕ್ಕತ್ತಿದಿ? ಹೊಲಕ್ ಹೋಗೋಣ ಹೊಲಕ್ ಹೋಗೋಣ ಅಂತ ಹೇಳಿ ದುಡಿಯೋದು ಐತೆ ಐತಿ ಬೇ. ಲಕ್ಷ್ಮಣ್ ಸಸ್ತ್ಯಾರ್ದು ಒಟ್ಟು ವಿಷಯ ತಿಳ್ಕೊಂಡ್ರ ನೋಡು, ಇವತ್ತ ನನಗ ಒಟ್ಟ ಸಮಾಧಾನ ಆಗದು. ಹೊಲದಾಗ ಇಲ್ಲಾರ ಹೊತ್ತು ಹೋಗುದಿಲ್ಲ. ಅಲ್ಲ, ಮೂರು ಮಂದಿ ಸಸ್ತ್ಯಾರ ಮನಿ ಬಿಟ್ಟು ಹೋಗ್ಯಾರಂದ್ರ ಈ ಲಕ್ಷ್ಮಣನ ಬರಬ್ಬರಿಲ್ಲ ಅನಸ್ತತ್ ನನಗ. ಆಕೆ ಅಷ್ಟ ಅಲ್ಲ, ಈ ಮುದುಕಿರ ಏನು ಈ ನಮ್ನಿ ಕಿವುಡ್ ಕಿವಿ ಇಟ್ಕೊಂಡು ತಲಿ ತಿಂದ್ರ ಯಾರು ಇರ್ತಾರ ಬಿ ಮನ್ಯಾಗ? ಅದಕ್ಕ ಒಂದೊಂದು ನ್ಯಾಯ ಮಾಡಿ ಬಡ ಬಡ ಮನೆ ಮತ್ತೆ ಮೂರು ಮಂದಿ ಸಸ್ತ್ಯಾರ್ಗ ಮನಿ ಬಿಟ್ಟು ಹೋಗ್ಯಾರು. ಹ್ಞೂ ಪಾತವ, ಯಾರೊಬ್ರು ಇಲ್ಲಿ ನೋಡಿ ಮನ್ಯಾಗ. ಏನ ಈ ಕಿವುಡ್ ಮುದಿಕಂದು ಲಕ್ಷ್ಮಕ್ಕೊಂದು. ಆ ಗೌಡ್ರಂತ್ರು ಯಾವಾಗ ಮನ್ಯಾಗ ಇರ್ಬೇಕು? ಬರೇ ಆದ ಈದ ಹಾಳ್ ರೊಟ್ಟಿ ಊರಾಗಿಂದ ಬರೇ ಇದ್ರಾಗ ಇರ್ತಾನ ನಾವಂತ್ರು. ಹಂಗ ನೋಡಿದ್ರ ಈ ಮುದಿಕಂದ ನೋಡಿ ಎಡಿ ಮನ್ಯಾಗ. ಅಲ್ಲ ಯವ್ವ, ಚಾ ಕಾಸ್ಯಾಕ ನಿಂತು ಬಿಟ್ಟೇವಿ. ಆಕಿ ಲಕ್ಷ್ಮಕ್ಕ ಸೊಸಿನ ಮತ್ತೇನು ಬಾಗಲ್ ಮಠ ಕಳ್ಸಾಕತ್ತಾಳ ಏನ್, ಮತ್ತೆ ಹುಬ್ಬಳ್ಳಿ ಮಠನೂ ಬಿಟ್ಟು ಬರ್ತಾಳ ಏನೋ ಹೋಗಿ. ಏ ಯವ್ವ, ಹುಬ್ಬಳ್ಳಿ ಮಠ ಹೋಗಕ್ಕಿದ್ರ ಆಳಾಕ್ ಮಾಡ್ತಿದ್ಲು ಹೊಲಕ್ಕ, ನಾಳೆ ಮಾಡ್ತಿದ್ಲು. ತಡಿ ಒಟ್ಟ ನಿನಗಂತ್ರ ತಿರಾರ್ಗೆಡಿವ. ಹೌದು ಬಿಡು ಪಾರಕ್ಕ, ಇರೋರು ಇಬ್ರು ಅದಿರಿ, ನಿಂದೇನ ಬಂದು ಅಡಿಗೆ ಮಾಡೋದಿರೋದಿಲ್ಲ. ಒಟ್ಟ ಅದನ್ನ ರೇಷನ್ ಅಕ್ಕಿ ಅನ್ನ ಮಾಡ್ತಿದ್ದಿ. ಹಾ, 1 ರೂಪಾಯಿ ಮೊಸರು ತಗೊಂಡಿರ್ತಿ, ಅದಕ್ಕ ಒಣಕಾರ ಉಪ್ಪು ಹಾಕೊಂಡು ತಿಂತಿರುವ. ಹೆಂಗ್ ಇಳಿತೈತ ನಿಮಗ ಗಂಟಲಾಗ? ನಮ್ಮನ್ಯಾಗ ಇಲ್ ತೆಗಿ ಬಂದು ಸರು ಹನ್ನೊಂದು ಉಷ್ಟ್ರಿಗೆ ಅಡಿಗೆ ಆಗ್ಬೇಕು ನಮ್ದು. ಅತ್ತಿ ಮನಿ ಸಸ್ಯಾರ, ನಮ್ ಕಷ್ಟ ಕೇಳೋರು ಯಾರದಾರ? ಹೌದು ಬಿಡ್ಲಿ ಮೀನಾಕ್ಷಿ, ನೀನು ಗುಮ್ಮಲ್ ಗುಸ್ಗೆ ಒಳಗಾದಿ. ಏನ ಅತ್ತಿ ಮಾವನ ಜಪಾನ ಮಾಡಿಲ್ಲ ನಾವು? ಹಾ, ಅಂತದ ಹೇಳಾಕುಂತಿಯಲ್ಲ. ಇಬ್ರಾದ್ರೂ ಅಡಿಗೆ ಮಾಡದ, ನಾಲ್ಕು ಮಂದಿ ಆದ್ರೂ ಮಾಡದ, ಏನ ಒಟ್ಟು ಹೆಚ್ಚಿಗೆ ಮಾಡ್ತಿದಿ ನೀನು, ನಾ ಒಟ್ಟು ಕಡಿಮೆ ಮಾಡ್ತಾನಿ. ದಪ್ಪರಕ್ಕ ನೀ ಅಂದ ಪಟ್ ಅಂತ ರೊಟ್ಟಿ ಬಿಡ್ದಿ ಏವ. ಅದೊಂದು ಉಪ್ಪಿಟ್ಟು ಅದೊಂದು ಅನ್ನ, ಅದೊಂದು ಉಪ್ಪಿಟ್ಟು ಅದೊಂದು ಅನ್ನ. ಹಾ, ನೀನ ಇಂತ ತಿಂದು ಯವ್ವ ನಮಗರ ತಡ್ಕೊಳ್ಳೋದಾಗೋದಿಲ್ಲ ಬಿಡ್ಬೆ, ಮೈಯಾಗ ಜಡ್ಡ ಬರ್ತಾವ. ಅರೇ ಜಾನಿದವ್ರ ಏನೊಂದು ಅಕ್ಕ, ನಮ್ದಕ್ಕ ಅಡಿಗೆಗೆ ಚಿಂತಿಗ ಬಿಡ್ರಿ, ಮತ್ತೆ ಹೊಲಕ್ ಹೋಗೋದು ವಿಚಾರ ಮಾಡ್ತೀರಿಲ್ಲ ರೀ ಮತ್ತೆ. ತಡಿಯ ಯವ್ವ, ಏನು ದುಡಿಮೆ ಅಂತ ಹೇಳಿ ಒಂದ್ ಅಳತಿ ಬಡ್ಕೊಂತೀರಿ. ತಡಿ ಒಟ್ಟು ದುಡಿಮೆ ನಾಳೆ ಆದ್ರೂ ದುಡಿಬೋದು. ಲಕ್ಷ್ಮಕ್ಕನ ಮನಿ ವಿಷಯ ಏನಾಗೈತೆ ಅನ್ನೋದು ಒಟ್ಟು ತಿಳ್ಕೊಂಡು ಹೋಗೋಣಂತ. ತಿಳ್ಕೊರಿ ಮತ್ತೆ. ಹೊಲ್ದಾಗ ಹೋಗಿ ಕುತು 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 ಚಾಡ ಮಾತಾಡ್ಕೊಳಕ ಬೇಕಲ್ಲ. ಪುರಾನ್ ಸುದ್ದಿ ಆಡ್ಕೊಲಿಕ್ರ ತಿಂದಿದ್ದ ಅನ್ನ ಕರಗ್ಬೇಕಲ್ಲ. ಯವ್ವ ಪಾರಕ್ಕ, ನಿಂತ ನಿಂತ ಕಾಲ್ ಹೋದ್ವು. ಹೊಲ್ದಾಗ ಹೋಗಿ ನಿಂತ ಹತ್ತಿ ಬಿಡ್ಸೋದು ಐತೆ ಐತಿ. ಒಟ್ಟ ಕುಂದ್ರನ್ ಬಾ ತಣ್ಣಗ. ಏನೇ ಹೇಳಿರಿ ಲಕ್ಷ್ಮವ್ವ ನೋಡಾಕ್ ಹೆಂಗದ ನೋಡು ಹೊರಗ ಆಕಳ ಮಸಡಿ ಇಟ್ಕೊಂಡು. ಸ್ವಸ್ತ್ಯಾರ್ ಕೂಟ ಹಂಗಿಲ್ಲಕಿ, ಇಲ್ಲಂದ್ರ ಯಾರ್ ಬಿಟ್ಟು ಹೊಕ್ಕಾರ? ಮದುವೆ ಆಗಿ ಇನ್ನೂ ಒಂದ್ ವರ್ಷದೇ ಆಗಿಲ್ಲ. ಹೌದಾ ಪಾರಕ್ಕ, ಹಿರೇ ಸೊಸಿಯರ ಎಷ್ಟು ಜೀವಿದ್ಲ ಅತ್ತಿ ಮ್ಯಾಗ. ಅಕ್ಕಿ ಕೂಟು ಚಂದಾಗಿ ನಡ್ಕೊಲಿಲ್ವ ಆಕಿ? ಹಾ, ಆಕಿನೂ ಸುಳ್ಳ ಕಲಿತೇನಂತ ಹೇಳಿ ನ್ಯಾವ ಮಾಡಿ ಜಗ ಬಿಟ್ಟ ಬಿಟ್ಲಿವತ್ತ. ಮಾತಾಡ್ರಿ ಮಾತಾಡ್ರಿ ಬೆಂಗ್ಲಾರ, ನಿಮ್ದು ಐತಿ ಇವತ್ತ. ಎರಡನೇ ಆ ಮದುವೆ ಆಗಿಂದ ನೋಡ್ತೇನವ, ಮಸಡಿ ಗಂಟ್ ಹಾಕೊಂಡು ಒಂದು ದಿನ ನಗಲಿಲ್ಲ, ಒಂದು ದಿನ ಯಾರ್ ಚಂದನು ಮಾತಾಡ್ಲಿಲ್ಲ. ಹ್ಞೂನ್ರಿ ಪಾರಂದೋಕ ಅವ್ರದಕ ಬಿ ಹುಬ್ಬಳ್ಯಾಗ ಮನಿ ಹಿಡದ ಹೋಗಿ ಬರೇ ಹೋಟೆಲ್ನಾಗಿನ್ ತರ್ತಾರೋ ತಿಂತಾರೋ, ಮನ್ಯಾಗ ಒಟ್ಟ ಅಡಿಗೆ ಮಾಡಂಗಿಲ್ಲ ಅಂತ. ಮತ್ತೆ ಭಾಳ ಪಗಾರ ಇರ್ಬೇಕ್ರಿ ಮತ್ತೆ ಅಕ್ಕಿಗ. ಅಕ್ಕಿಗೆ 80,000 ಅಂತ ತಿಂಗಳಿಗೆ ಪಗಾರ. ಏನ್ ಮಾಡ್ತಿ 80,000 ರೂಪಾಯಿ ಅಮ್ಮಾಗೆ? ನೋಡ್ರಿ ಮತ್ತ ಏನ್ ತಿನ್ಬೇಕು ಏನ್ ಬಿಡ್ಬೇಕು, ಅಷ್ಟ್ ರೊಕ್ಕ ಅಂದ್ರ ಮತ್ತ ತಿಂಗಳಗ ಬಂದ್ಬಿಟ್ರೆ ಮತ್ತ ಹೋಟೆಲ್ನಾಗ ತರಸ್ಕೊಂಡ್ ತಿಂತಾರೋ, ಮತ್ತ ಹೋಟೆಲ್ಗ ತಂದ ಮನ್ಯಾಗ ಇಟ್ಕೊಂತಾರೋ. ಅಲ್ಲ ಕಡಿಮೆ ಪಗಾರ ಲಕ್ಷ್ಮಕ್ಕನ್ ಮಗ್ಗ ಅಂತವನ್ನ ಬೆನ್ನ ಹತ್ತಿ ಮದುವೆ ಆಗೈತಂತ ನೋಡೋದು ಹೆಣ್ಣು ಸೋಬವ್ವ. ಎದಕ್ಕ ಇವ ಹಾ ತನಕಿಂತ ಒಂದು 10-20 ಸಾವಿರ ರೂಪಾಯಿ ಜಾಸ್ತಿ ಇದ್ದವನ್ನ ಮದುವೆ ಆಗ್ಬಾರ್ದನ್ನ ನೋಡ್ಕೊಂಡು ಏನ್ ಸುಖ ಉಣ್ಣಾಕ ಇವನ್ ಕಟ್ಕೊಂಡತನ 80,000 ರೂಪಾಯಿ ಪಗಾರ ಇಟ್ಕೊಂಡು. ಅವಂಗ ಆಕಿಗೆ ಬೇಕಾಗೈತಿ ಮಾಡ್ಕೊಂಡಾರ. ಕಡಿಮೆರ ಇರ್ಲಿ ಪಗಾರ ಹೆಚ್ಚಿಗೆನಾರ ಇರ್ಲಿ, ಇವ್ರದ್ದು ಎಷ್ಟೈತ್ ನೋಡಿ ಯವ್ವ ಕಡ್ಡಿ ಅಳಗಾಡ್ಸೋದು. ಲೋ ನೀನ 80,000 ರೂಪಾಯಿ ಅಂದ್ರೆ ತುಸು ಆತ ಬಿ. ಹಾ ಒಂದ್ 30,000 ಹೊಟ್ಟಿಗೆ ತಿಂದು ಬಾಡಿಗೆ ಕೊಟ್ಟಾರಂದ್ರೂ ತಿಂಗಳ 50,000 ರೂಪಾಯಿ ಉಳಿತಾಯ. ಕೇಳ್ತೀನ ಯವ್ವ, ಲಕ್ಷ್ಮವ್ಗ ಹಂಗ ಮಗ ಸಸ್ಯಾರು ಕೈಯಾಗಿದ್ರ ಮುಗುಲಿಗೆ ಕೈ ಕೊಡ್ತಿದ್ಲು. ಆಕಿ ಹೊಲಸ್ಕೊಳಕ ದೇವ್ರು ಕೊಟ್ಟಿಲ್ಲ ಆಕಿಗೆ. ನೋಡಕರ ಎಷ್ಟು ಚಲೋ ಮಾತಾಡ್ತಾ ಲಕ್ಷ್ಮಕ್ಕ ನೋಡು. ಒಳಗ ಸಸ್ತ್ಯಾರ ಬಂದಿಂದ ಒಬ್ಬಾಕಿ ಸೊಸಿನೂ ಒಂದ್ ವರ್ಷ ಇರ್ಲಿಲ್ಲ ಕೂಡಿ. ಏನ್ ಮಾಡ್ತೀರಿ ಆಯವ್ವ, ನಾವ್ ನೋಡೋದ ಬೇರೆ ಇರ್ತೈತ್ವ, ಒಳಗಿಂದ ಬೇರೆ ಇರ್ತೈತಿ. ಹಡಿ ಬಿಟ್ಟಾರ ಮನ್ಯಾಗ ಏನಾರ ಖಾಲಿ ಆದ್ರ ನೋಡ್ಬೇಕು ಇವ್ರದು. ಒಬ್ಬೊಬ್ಬಾಕಿ ಒಂದೊಂದು ಸೋಗ್ ಹಾಕೊಂಡ್ ಬರ್ತಾರ. ಅಯ್ಯಯ್ಯ ಲಕ್ಷ್ಮಕ್ಕ ಅಂಗಡಿಯಾಗ ತರಿಸ್ಬೇಕಂದ್ವಿ ಹಿಂಗಾತ, ಮತ್ತ ಕೊಡ್ತೀನ ಇದ್ರ ನೋಡು, ಇದ್ರ ಕೊಡು, ಇಲ್ಲಂದ್ರಿಲ್ಲ ಪಾಪ ನೀವು ಬಾಳ್ ಮಂದಿ ಮತ್ ನಿಮಗೂ ರಗಡ ಬೇಕು ಅಂತ ಹೇಳಿ ಅನ್ನೋದು ಮ್ಯಾಗಿನ ಮಾತಿಗೆ. ಈಕೆ ನನ್ನ ಸೊಸಿ ತಲೆಯಾಗ ಬುದ್ಧಿ ಅನ್ನೋದ ಹಾಕಿಲ್ಲವ ದೇವ್ರು, ಅದನ್ನ ಬಿಟ್ಟು ಎಲ್ಲ ಹಾಕಿ ಕಳ್ಸಾನ. ಈ ಬೋಸಡ್ಯಾರ ಒಂದ್ ಕೇಳಿದ್ರ ಈಕಿ ನಮ್ಮಕ್ಕಿ ಯಾರು ಕೊಡ್ತಾಳ? ಪಾರಕ ಮುಂಜಾನೆ ಲಕ್ಷ್ಮಕ್ಕ ಅನ್ನಕತ್ತಿದ್ಲು, ಏನಂದ್ಲು? ಏನ ಸಂತುಂದು ಮತ್ತ ಅವ್ನ ಹೆಂಡತಿದ ಮಲ್ಲಿಕ ಒಂದು ನೌಕರಿನ ಇದಕ್ಕ ಪೂನಾಕ ಟ್ರಾನ್ಸ್ಫರ್ ಮಾಡ್ಯಾರಂತ. ಇನ್ನ ಅವರು ಇಬ್ಳಾರು ಅಲ್ಲೇ ಹೋಗೋರು. ಪುನಾ ಅಂದ್ರ ಬಾಳ ದೂರ ಅಂತ ಇವಾದ ನೋಡುವ. ಅಲ್ಲ ಹಿರೇ ಮಗ ಅಂತೂ ಮನಿ ಬಿಟ್ಟು ಓಡಿ ಹೋತ, ಎರಡನೇದವ ಹುಬ್ಬಳ್ಳಿ ಸೇರಿದ, ಮೂರನೇದವ ನೋಡಿದ್ರ ಹೊತ್ತಾಗೊಂಟನ ದೇಶಕ್ಕ. ಯೋ ಬೇಷ್ ಬಿಡುವ. ಅಲ್ಲ ಮಗನ ಲಕ್ಷ್ಮಕ್ಕಗ ವಯಸ್ಸಾಗಿ ಮತ್ತ ನಾಳೆ ಮಿಕ್ಕಿದ ಕಾಲಕ್ಕ ಯಾರ್ ಜೋಪಾನ ಮಾಡ್ಬೇಕಂತನವ ನಾನು? ಅಯ್ಯ ಊರ್ ಬಿಂಜಾಲಿ ಗಿಂಜಾಲಿ ಇವ್ರ. ನೀವು ನೆಲ ಕಟ್ಟಿ ಮಕ್ಕೊಂಡ್ರ ನಿಮಗೆ ಯಾರದಾರ ಒಂದ್ ಹನಿ ನೀರ್ ಬಿಡೋರು, ಅದನ್ನ ನೋಡ್ಕೊರಿ ಮೊದ್ಲ. ಆಮೇಲೆ ಮಂದಿ ವಿಚಾರ ಮಾಡಿ ತಲೆ ಕೆಡಿಸ್ಕೊಳ್ಳೋರಂತ. ಅಲ್ಲ ಪರಕಾರೇನಕ್ಕ, ನನಗನಸ್ತತಿ ಅವ್ರಾಗ್ಲೇ ಪುನಃ ಹಾಕಿರಕ್ಕಿಲ್ಲ, ಇವ್ರ ಇಬ್ಳಾರ ಹಾಕಿಸ್ಕೊಂಡಾರ ನೋಡು. ಸುಳ್ಳ ಮತ್ತ ಇಲ್ಲೇ ಬಾಜು ಹುಬ್ಬಳ್ಳಿಯಾಗ ಹೋಗಿದ್ರ ಹಗಲ ಮುಗ್ಲಿ ಬರ್ಬೇಕಾಕತ್ ಊರಿಗೆ. ಮತ್ತಿ ಮುದ್ಕ ಮುದ್ಕಿ ಕಾಟ, ಆ ಮುದ್ಕಿದೊಂದು ಅದಕ್ಕ ಬೇಡ ಬೇಡ ಅಂದು ದೂರಿನ ಬಗ್ಗೆ ಮಾಡಿಸ್ಕೊಂಡ್ಬಿಟ್ಟ ನೋಡುವ, ಬೇರೆ ದೇಶಕ್ಕ ಹೋಗ್ಬಿಟ್ರ ಅಂತ ಹೇಳಿ ಇಷ್ಟ ಆಗೈತ್ ಬಿಡಾದೆ. ಅಲ್ಲ ಮದುವೆ ಆಗಿ ತೀರಬೇ 6 ತಿಂಗಳಾಗಿಲ್ಲ, ಆಗ್ಲೇ ಅಲ್ಲಿ ಹಾಕಿದ್ರು ಇಲ್ಲಿ ಹಾಕಿದ್ರು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು. ಅವ್ರದೇನ್ ಕೇಳಿಯ, ಲಗ್ನ ಆಗ ಮಟ ಅಷ್ಟು ತಡ್ಕೊಂಡದಾರ ಏನ. ಈಗ ಏನ್ರ ಬಂದಿಂದ ಕಟ್ಕೊಂಡ್ ಕಟ್ಕೊಂಡು ಎದ್ದು ಬಿಡಾರವ. ಮತ್ತೇನೈತಿ, ಲಕ್ಷ್ಮವ್ ನೋಡಿದ್ರ ದೊಡ್ಡ ಬಡಿವಾರ ಮಾಡಾಕಿ, ನನ್ನ ಮಕ್ಳ ಹಂಗ ನನ್ನ ಮಕ್ಳು ಹಿಂಗ ಅಂತೇಳಿ. ಈಗ ನೋಡು, ತಂದಿದರ ಚಿಂತಿಲ್ಲ, ಒಂದು ತಾಯಿದರ ಚಿಂತಿಲ್ಲ, ಎಲ್ಲ ಹೋಗ್ಲಿ. ಅದು ಈಟಿರ್ತ ಜೋಪಾನ್ ಮಾಡೈತೆ ಅಮ್ಮ, ಹೋದ್ರದರ ಒಟ್ಟು ವಿಚಾರ ಬೇಡ. ಅರೇ ಪಾರಂದೋಕ, ಹೆಂಡತಿಗ ಬಂದ್ಮ್ಯಾಗ ಎಲ್ಲೇ ಒಂದು ಎಲ್ಲೇ ಅಪ್ಪಂದ್ರಿ ಅದ ಅಂತಾನಿ. ಏತ್ ಬಂದಿದ್ ಮುಗಿತ್ ಬಿಡ ಯವ್ವ. ಆಕಿ ತಾಳಕ್ಕ ಕುಣ್ಕೋಂತ ಹೊಂಟು ಬಿಡ್ತಾವ. ಮತ್ತೇನೈತಿ ಆಗ ಹಡಬಿಟ್ಟಿ ಹೋಗ. ಮೊದ್ಲ ಮಕ್ಕಳಿಗೆ 35 ವರ್ಷ ಆಗಾಕ್ ಬಂದ್ವು. ನೆಟ್ಟಗ ಕನ್ನೆ ನೋಡಿ ಮದ್ವಿ ಮಾಡಿದ್ರ ವಯಸ್ಸಿದ್ದಾಗ ಎರಡು ಮೊಮ್ಮಕ್ಕಳರ ಕಾಣ್ತಿದಿ. ಆ ನಿನ್ನ ಬೋಸುಡಿ ಮಂದಿದ್ ಹಿಂಗ್ ಮಾತಾಡ್ ಮಾತಾಡೆ ಕುಂತಾವ್ ನಿನ್ನ ಮಕ್ಕಳು ಮನಿಗ್ ಮೂಲಾಗಿ. ಯಾರ್ದು ನೋಡಿ ಯಾರ್ದು ಬಿಟ್ಟಿ ಏವ? ಮಕ್ಕಳಿಲ್ದರ್ಗ ಒಂದ್ ನಮನಿ, ಮಕ್ಕಳಿದ್ದರ್ಗ ಒಂದ್ ನಮನಿ. ಹಾ, ನನಗರ ನಮ್ಮತ್ತಿ ಹಡಿ ಹಡಿ ಅಂತ ದುಂಬಾಲ್ ಬಿದ್ದಾಳ. ಏನ್ ಹಡಿತಿ ಬಿಡ ಯವ್ವ. ಈ ಮಕ್ಕಳಿದ್ದರ್ದು ಸಡಗರ ನೋಡ್ತೇನಲ್ಲ, ಎದ್ಯಾದಕ್ಕೂ ಬ್ಯಾಡ ಅನ್ನಸ್ತತಿ. ಊರ ಹಡಬಿಟ್ಟಿಕಿ ಅಲ್ಲ, ಮುದಿಕ್ಯಾಗಿಂದ ಹಡ್ಯಾಕ ಓಡಾಡ್ತಾಳ ಏನ? ಅಲ್ಲ, ಮಕ್ಳು ಇರ್ಬೇಕಂತ ಮನಿ ತುಂಬ. ಅವಾಗ ಅಂದಾರ ಹಿರಿಯರ, ಹಾ ಮನಿ ತುಂಬ ಬ್ಯಾಡ ಬಿಡ ಈಗಿನ ಕಾಲಕ್ಕ ವಜ್ಜಿ ಒಂದರ ಎರಡರ ಬ್ಯಾಡ ಅನ್ಬೇ ತೀರ. ಹಾ ಯಾವಾಗ ಹಡಿತಾಳ ಏನ? ಎಲ್ಲೇ 40 ವರ್ಷಕ್ಕೆ ಹಡದು ಮುಪ್ಪನ್ ಮುದಿಕ್ಯಾಗಿಂದ ಮದ್ವಿ ಮಾಡಾಕ ಮಗಗ ಸೊಸಿಗೆ ಓಡಾಡ್ತಾಳ ಏನ? ಅಲ್ಲೇ ರೇಣಿ, ಬಡ ಬಡ ಹಡೆ ಕೈಲೆ ಎರಡ್ ಹಡಿ ಇನ್ನ ನಿನ್ನ ವಯಸ್ಸು ಮಿಕ್ಕಿಂದ ಬಲಿತೈತಿ ನೋಡು. ವರ್ಷಕ್ಕೊಂದು ವರ್ಷಕ್ಕೊಂದು ನಾಲ್ಕು ಹಡದು ಎಷ್ಟು ಚಂದ ಇನ್ನು ಲಗ್ನ ಆಗೈತೆ ಇಲ್ಲ ಅನ್ನರಂಗದ. ಈಗೇನ್ ಅವಸರ ಐತೆ ಪರಕ್ಕ, ಮರೇ ಬೇಡವಾ ಯವ್ವ. ಹತ್ತಿ ಹೊಲದು ದುಮ್ಮು ಹರಿಯದವು ಎಲ್ಲ ಮುಗಿಸಿ ಒಟ್ಟು ಬಂಗಾರ ಪಂಗಾರ ತಗೊಂತಾನಿ. ಅದಕ್ಕ ಮುಂದ ಮಕ್ಕಳ ಬಗ್ಗೆ ವಿಚಾರ ಮಾಡ್ತೇನವ. ಈಗೇನು ಬೇಡ ನೋಡು ಹೊಲ ಮುಗೆ ಮಟ. ಹರಿಯದ್ ಹುಡುಗಿ ಪಾಪ ಇನ್ನು ಮುಂದಕ್ಕ ಹಡಿತಾ ಅಂತ. 45 ಹೋಗ್ಯಾವ ಈಗ. ಇನ್ನೊಂದ್ 5 ಹೋದ್ವಂದ್ರ 50 ವರ್ಷಕ್ಕ ಅಳಗ್ಯಾಡೋನು ಬಾ ಜೋತಾಡೋನು ಬಾ ಅಂತ ಹೇಳಿ ಅವಾಗ ಹಡ್ಯಾಕ ಓಡ್ಯಾಡಕ್ಕಿಕ್ಕಿ. ಹಾ, ಹೆಚ್ಚಿನ ಲಕ್ಷ ಬಿಡುವ ಆಕಿ. ಅಲ್ಲ, ಅದೆಂತ ಸಸಿನ ಬೀಳ್ಕೊಡಕ್ ಹೋಗ್ಯಾಳ ಏನ? ಯಾರಿಗ್ ಗೊತ್ತವ, ಒಬ್ರಿಗೊಬ್ರು ತಬ್ಕೊಂಡು ಕಷ್ಟ ಸುಖ ತೋಡ್ಕೊಳಕ್ ಕುಂತಾರ ಏನ? ಅಂತದಕ್ಕೆ ಏನ್ ಕಡಿಮೆ ಇಲ್ಲ. ಅಯ್ಯಯ್ಯ, ನನ್ನ ಸಸ್ತ್ಯಾರಂಗ ಯಾರು ಇಲ್ಲ, ನನ್ನಂಗ ಯಾರು ಇಲ್ಲ ಅನ್ನೋರಂಗ ಬರೇ ಡೊಂಕರ್ ಗಿತ್ತಿ ಮಾಡ್ತಾರ. ರೇ ಲಕ್ಷ್ಮೀ ದೊಕ್ಕಾಗ ಬಿಡ್ರಿ, ಮತ್ತ ನಮ್ದಕ್ಕ ನಿಮ್ದಕ್ಕ ಹೋಗೋಣ ಬರ್ರಿ. ಮತ್ತೆ ಪಾತಿ ಒಟ್ಟ ತಣ್ಣಗ ಕುಂದ್ರವಾ ನೀ ಹೇಳ್ತೇನೆ ನೋಡು. ತಡಿಯ ಯವ್ವ, ಆಗ ಮಟ ನಿಂತ ಮತ್ತ ಆರ ಮಟ ನಿಲ್ಲಿಲ್ಲ ಅಂತ ಹಂಗಾಕತಿ. ಅದ ಸೈವ ಇಷ್ಟೊತ್ತಾತಿ ಕುಂತ ತೀರಾ ಮತ್ತ ಒಂದ್ ಕಪ್ ಚಾ ಕುಡಿಲಾರ್ದಂಗ ಹೋಗೋದನ? ತಡಿ ಒಟ್ಟ ಇನ್ನೊಟ್ಟು ಹೊತ್ತು ಕುಂತ ಚಾ ಪಾ ಕುಡಿದು ಹೋಗೋಣಂತ. ಪುಕ್ಷೇಟಿ ಗಂಡ ಹೊಟ್ಟೆತುಂಬ ಉಂಡ ಅಂತ ಇವ್ರಂತ ಹಡ್ಬಿಟ್ಟಾರ್ನ ನೋಡೆ ಮಾಡ್ಯಾರ. ಮತ್ತ ಮುಂಜಾಲಿಂದ ಸಂಜೆ ಮಟ 700-800 ರೂಪಾಯಿ ಹತ್ತಿ ಬಿಡಿಸ್ತಾರ. ಹಾ, ಮನ್ಯಾಗಿಂದ ಏನೇನು ಕಟ್ಕೊಂಡು ಬರಂಗಿಲ್ಲ. ಇದ ಡೊಕ್ಕು ಅಂತ ನಾನು ಸೊಸಿ ಮಾಡಿ ಕಟ್ಕೊಂಡು ಹೋಗಿ ಇವ್ರನ್ನ ಉಣಿಸಿ ನೆಟ್ಟಗ ಮಾಡಿ. ಹಾ, ಇವ್ರದೇನಿಲ್ಲ ನೋಡು, ನುಸ್ತಾ ಬಿಡಿಸೋದು. ಹಾ, ಮತ್ತ ತೂಕಕ್ ತೂಕ ಹತ್ತಿ ಹೆಚ್ಚು ಕಡಿಮೆ ಆಗಂಗಿಲ್ಲ ಇವ್ರಿಗೆ. ಅಲ್ಲ, ಯಾವ ಹೊಲದ ಹತ್ತಿ ಮೊದಲು ಬಿಡಿಸ್ತಾರ ಯಾರಿಗ್ ಗೊತ್ತು? ಅದಕ್ಕ ತಡ್ರಿ ಒಟ್ಟು ಹಂಗೂ ಕುಂತೇವಿ ಹಿಂಗೂ ಕುಂತೇವಿ, ಲಕ್ಷ್ಮಕ್ಕನ್ ಕರ್ಕೊಂಡ ಹೋಗುನು. ಬರ್ತಾ ತಡ್ರಿ ಏವ, ನಿಮ್ಗೆ 5 ಮಂದಿ 5 ಗಿತ್ತಿಯರ್ಗೆ ಒಂದ್ ಹತ್ತಿಟ್ಟು ಉಣಿಸಿ ತಿನಿಸಿ ಹಾ ಕುಡಿಸಿ ಆರತಿ ಮಾಡಿ ಕರ್ಕೊಂಡು ಹೊಕ್ಕ ಅಂತ ಹೊಲಕ್ಕ. ಅಲ್ಲ, ಮನ್ಯಾಗ ಅಷ್ಟ್ ಹಾಲು ಇರ್ತಾವ, ಚಾಕ ಈ ಸಹ ಹಾಕ್ತ ಲಕ್ಷ್ಮಕ್ಕ ಚೋಟ್ಗೈ ಚೆನ್ನವ. ರೀ ಪಾರಂದಕ್ಕ, ನಮ್ದ ಲಕ್ಷ್ಮೀ ದೊಕ್ಕ ಬಂದಾರು. ಹಾ ಲಕ್ಷ್ಮಕ್ಕ, ಹಾ ಬಂದೇನೆ ಬಾ. ಈಗ ನೋಡವ್ರ ಬಿಂಜಲಾರ ನಾಟಕ. ಲಕ್ಷ್ಮಕ್ಕ ಏನು ತಿಳ್ಕೊಬೇಡವಾ, ಕುಂತಿದ್ದಕ್ಕ ನಾವೇನು ಚಾಕ್ ಸಂಬಂಧ ಕುಂತಿಲ್ಲ, ಆದ್ರ ಯಾವ ಹೊಲಕ್ ಹೋಗ್ಬೇಕನ್ನೋದು ತಿಳಿಲಿಲ್ಲ, ಅದಕ್ಕ ನೀ ಬರಮಟ ಕಾಯ್ಕೊಂತ ಕುಂತ್ವಿ. ಅಯ್ಯ ಹೌದನ, ಯಾಕಾಗವಲ್ದಾಕ್ ಬಿಡು, ಹೋಗೇ ಬಿಡ ಅಂತ ಉಷ್ಟ್ರು. ಅವತ್ತು ಚಾ ಮಾಡ್ದನಿ, ಮತ್ತೆ ಏನ್ರ ತಿಂದಿರ್ನ ಇಲ್ಲ, ಏನ್ರ ತಿನ್ನಾಕ ಮಾಡ್ಲೆ, ತಿನ್ನಾಕ ಏನ್ರ ಮಾಡ ಯವ್ವ. ಇಷ್ಟೋತನ ನಿನ್ನ ಮನಿ ಚಾಡ ಮಾತಾಡಿ ಮಾತಾಡಿ ದಣದಾರ ಪಾಪ.
ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರೇ, ಪ್ಲೀಸ್ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ತುಂಬಾ ವ್ಯೂವರ್ಸ್ ಕಡಿಮೆ ಆಗಿದ್ದಕ್ಕ ಬೇಜಾರಾಕೈತ್ರಿ ಬಹಳ. ಬಟ್ ನಿಮ್ ಕಮೆಂಟ್ ಓದಿದ ತಕ್ಷಣ ನನಗೆ ಬಹಳ ಖುಷಿ ಆಕೈತಿ. ಹಂಗಾಗಿ ಯಾರು ಮರಿಬೇಡ್ರಿ, ಎಲ್ಲರೂ ಕೂಡ ಕಮೆಂಟ್ ಮಾಡ್ರಿ.